Kannada ಚಿತ್ರರಂಗಕ್ಕೆ ಹೊಸದಾದಂತಹ ಒಬ್ಬ ಇನ್ಸ್ಪೆಕ್ಟರ್ ಸಿಕ್ಕಿದ್ದಾರೆ ಅನ್ಬೋದು. ಸೊ ಇತ್ತೀಚೆಗಷ್ಟೇ ಒಂದು ಕೇಸ್ನ ಸಕ್ಸಸ್ಫುಲ್ಲಾಗಿ ಇನ್ವೆಸ್ಟಿಗೇಷನ್ ಮಾಡಿದಂತಹ ಆ ನಮ್ಮ ಪೊಲೀಸರು ಈಗ ಮತ್ತೊಂದು ಕೇಸ್ ಹಿಂದೆ ಬಿದ್ದಿದ್ದಾರೆ. ಆ ಕೇಸ್ ಯಾವುದು, ಆ ಇನ್ಸ್ಪೆಕ್ಟರ್ ಯಾವುದು, ಇಲ್ಲೇ ಇದ್ದಾರೆ. Case of Kondana inspector Bishnoi ಅದಾದ ಸೀತಾರಾಮ್ ಬಿಷ್ಣೋಯ್ ನಂತರ ಮತ್ತೊಮ್ಮೆ ನಮ್ಮ vijay raghavendra ಅವರು ಒಂದು ಸೂಪರ್ ಕಾಪ್ ಕ್ಯಾರೆಕ್ಟರ್ ಕಾಣಿಸ್ಕೊತಾ ಇದ್ದೀರಾ. ಸೊ ಹೇಗಿದೆ ಸರ್ ಈ ನಿಮ್ಮ ಜಾನರ್ ಸಿನಿಮಾಗಳಿಗೂ ಈ ಜಾನರ್, ಈ ಕಾಕಿಯ ಜಾನರ್ ಸಿನಿಮಾಗಳಿಗೂ ಏನು ಡಿಫ್ರೆನ್ಸ್ ಕಾಣಿಸ್ತು ನಿಮಗೆ?
ಒಂದು ಕಥೆ ಭಾಳ ಗಂಭೀರವಾಗಿರುತ್ತೆ. ಅದು ಸೀತಾರಾಮ್ ಆಗಿರ್ಬೋದು, ಕೇಸ್ ಆಫ್ ಕೊಂಡಾಣ ಆಗಿರ್ಬೋದು, ಕಥೆ ಭಾಳ ಗಂಭೀರವಾಗಿರುತ್ತೆ. ಇನ್ನು ಬೇರೆ ಕಥೆ ಮಾಡಿದಾಗ ಅದಕ್ಕೆ ಬೇಕಾದಂಥ ಏನಂತಾರೆ ಪ್ರಿಪ್ರೇಷನ್ ಆಗಲಿ, ಡೆಡಿಕೇಶನ್ ಆಗಲಿ ಬೇರೆ ಥರ ಇರುತ್ತೆ. ಅದೊಂದು ಫ್ಯಾಮಿಲಿ ಕಥೆ ಅಥವಾ ಒಂದು ಏನೋ ಒಂದು ಲವ್ ಸ್ಟೋರಿನೋ ಅಥವಾ ಇನ್ನೊಂದು ಕಾಮಿಡಿನೋ ಇನ್ನೊಂದು ಆಗ್ತಾ ಇರ್ಬೇಕಾದ್ರೆ, ಈ ಸೀತಾರಾಮ್ ಅಥವಾ ಆಮೇಲೆ ಕೇಸ್ ಆಫ್ ಕೊಂಡಾಣ ಅನ್ನೋ ಸಿನಿಮಾ ಬಂದಾಗ ಅದಕ್ಕೆ ತುಂಬಾ ಜವಾಬ್ದಾರಿಯಿಂದ ಕಥೆ ಮಾಡಬೇಕು. ಅದನ್ನು ನಮ್ಮ ನಿರ್ದೇಶಕರು ದೇವಿ ಪ್ರಸಾದ್ ಶೆಟ್ಟಿ ಇನ್ನೊಂದು ಒಳ್ಳೆ ಕಥೆ ತೊಗೊಂಬಂದರು. ಸೀತಾರಾಮ್ ಆದಮೇಲೆ ಸರಿ ಈ ಥರ ಒಂದು ಕಥೆ ಮಾಡೋಣ ಅಂತ ಹೇಳಿದಾಗ ನನಗೆ ತುಂಬ ಎಕ್ಸೈಟ್ ಆದೆ. ಯಾಕೆಂದರೆ ಅದರಲ್ಲಿ ಅಂಶಗಳೇ ಆ ಥರ ಇದೆ. ಈಗ ಸೀತಾರಾಮ್ನ ನಾವು ಎಲ್ರಿಗೂ ಗೊತ್ತಿದೆ, ಅದು ಕೋವಿಡ್ ನಂತರದ ಸಂದರ್ಭದಲ್ಲಿ ಮಾಡಿದ್ದು, ಒಂದು ಸಣ್ಣ ಜಾಗ, ಒಂದು ಸಣ್ಣ ಕತೆ, ಒಂದು ಸಣ್ಣ ಲಿಮಿಟೇಷನಲ್ಲಿ ಮಾಡಿದ್ದು. ಕೇಸ್ ಆಫ್ ಕೊಂಡಾಣ ಆ ಸೀತಾರಾಮ್ ಯಶಸ್ಸು ನೋಡಾದಮೇಲೆ, ಜನ ಚೆನ್ನಾಗಿದೆ ಅಂತ ಹೇಳಾದ್ಮೇಲೆ ಇನ್ನೊಂದು ಒಳ್ಳೆ ಕತೆ ಮಾಡ್ಬೋದು, ಇನ್ನೊಂದು ಸ್ವಲ್ಪ ಚೆನ್ನಾಗಿ ದೊಡ್ಡದಾಗಿ ಮಾಡ್ಬೋದಲ್ಲ, ಇನ್ನೊಂದಷ್ಟು ಪಾತ್ರಗಳನ್ನು ತರ್ಬೋದಲ್ಲ, ಕತೆಗೆ ಇನ್ನೊಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಅಂಶಗಳನ್ನು ಹಾಕ್ಬೋದಲ್ಲ ಅಂತ ಕೇಸ್ ಆಫ್ ಕೊಂಡಾಣ ಮಾಡಿದಾಗ ನನಗೆ ತುಂಬಾ ಆಸೆಪಟ್ಟು ತುಂಬಾ ಎಕ್ಸೈಟ್ಮೆಂಟಲ್ಲಿ ಈ ಸಿನಿಮಾ ಮಾಡಿದ್ದು.
ಸೀತಾರಾಮಲ್ಲೂ ಕತೆ ಜೊತೆಗೆ ಪಾತ್ರಗಳ ಆಯ್ಕೆಯೂ ಕೂಡ ಅದ್ಭುತವಾಗಿತ್ತು. ಸೊ ಅದು ಒಂದು ಕಂಟಿನ್ಯೂ ಆಗಿದೆ ಅನ್ಬೋದು. ಇದರಲ್ಲೂ ಕೂಡ ಒಂದು ಒಳ್ಳೊಳ್ಳೆ ಪಾತ್ರಧಾರಿಗಳನ್ನ ನಾವು ಈಗಾಗಲೇ ನಿಮ್ಮ ಸಿನಿಮಾದ ಟ್ರೈಲರ್ ಇರ್ಬೋದು, ಟೀಸರ್ ನೋಡಿದ್ದೀವಿ ಸರ್ ನಾವು ಕೂಡ. ನಿಮ್ಮ ಪಾತ್ರಗಳ ಬಗ್ಗೆ, ನಿಮ್ಮ ಚಿತ್ರದ ಪಾತ್ರಧಾರಿಗಳ ಬಗ್ಗೆ.
ನನ್ನ ಪಾತ್ರ ವಿಲ್ಸನ್ ಅಂತ. ನಾನು ಒಬ್ಬ ಪೊಲೀಸ್ ಆಫೀಸರ್, ನಾನು ವಿಲ್ಸನ್. ಆಮೇಲೆ ರಂಗಾಯಣ ರಘುವಣ್ಣ ಇದ್ದಾರೆ, ಭಾವನಾ ಮೆನನ್ ಅವರಿದ್ದಾರೆ, ಪೆಟ್ರೋಲ್ ಪ್ರಸನ್ನ ಅವರಿದ್ದಾರೆ, ಆಮೇಲೆ ನಮ್ಮ ದಿಯಾ ಖುಷಿ ಅವರಿದ್ದಾರೆ. ಎಲ್ಲ ಪಾತ್ರಗಳು ಕೂಡ ಸಿನಿಮಾದಲ್ಲಿ ಈ ಟ್ರೈಲರ್ ನೋಡಿದ್ರೆ ಗೊತ್ತಾಗುತ್ತೆ, ಸುಮಾರು ವಿಚಾರ ನಡೀತಾ ಇದೆ, ಸುಮಾರು ವಿಚಾರ ನಡೀತಾ ಇದೆ. ಆದರೆ ಈ ಎಲ್ಲ ವಿಚಾರದ ಒಂದು ವಿಚಾರ ಇನ್ನೊಂದು ಯಾವುದೋ ಒಂದು ಕಾಮನ್ ಪಾಯಿಂಟ್ ಇರುತ್ತೆ. ಆ ಕಾಮನ್ ಪಾಯಿಂಟ್ ಏನು, ಇವೆಲ್ಲ ಒಂದೇ ಒಂದು ರಾತ್ರಿಲಿ ನಡೆಯುವಂಥದ್ದು. ಸಂಜೆ ಒಂದು 5:30 6 ಗಂಟೆ ಮೇಲೆ ಶುರುವಾಗಿ ಬೆಳಗಾಗೋದಷ್ಟರಲ್ಲಿ ಮುಗಿಯುವಂಥ ಒಂದು ಕಥೆ ಕೇಸ್ ಆಫ್ ಕೊಂಡಾಣ. ಇಷ್ಟು ಜನರ ಒಂದು ಲೈಫ್ ಒಂದರ ಮೇಲೆ ಅವಲಂಬಿತವಾಗಿರುತ್ತೆ, ಒಂದು ಡಿಪೆಂಡೆಂಟ್ ಆಗಿರುತ್ತೆ. ಸೊ ಅದು ಹೇಗೆ ಅನ್ನೋ ಒಂದು ಎಕ್ಸೈಟ್ಮೆಂಟ್ನ ತುಂಬ ಫಾಸ್ಟಾಗಿ, ತುಂಬಾ ಎನರ್ಜೆಟಿಕ್ಕಾಗಿ ಪೊಲೀಸ್ ವಿಚಾರನೂ ಕೂಡ ನಾವೆಲ್ಲೂ ಕೂಡ ಅದಕ್ಕೆ ಧಕ್ಕೆ ಬರದೇ ಇರೋ ಹಾಗೆ ನೋಡ್ಕೋಬೇಕು. ದೇವಿಪ್ರಸಾದ್ ಅವ್ರಿಗೆ ಪೊಲೀಸಲ್ಲಿ ಫ್ರೆಂಡ್ಗಳಿದ್ರು ಸುಮಾರು ಜನ. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಜೋಗಿ ಸರ್ ಇದ್ದರು, ಅವ್ರ ಕಡೆಯಿಂದಲೂ ನಮ್ಗೆ ಸಾಕಷ್ಟು ಇನ್ಪುಟ್ಸ್ ಬಂತು. ರಿಯಲ್ ಲೈಫ್ ಲೊಕೇಶನಲ್ಲಿ ಶೂಟ್ ಮಾಡಿದ್ವಿ ಚಾಮರಾಜಪೇಟೆ ಪೊಲೀಸ್ ಸ್ಟೇಷನಲ್ಲಿ. ಆಮೇಲೆ ಸಾಕಷ್ಟು ಚೇಸ್ ಸೀಕ್ವೆನ್ಸ್ಗಳು, ಆಮೇಲೆ ಫೈಟ್ ಸೀಕ್ವೆನ್ಸ್ಗಳು ಇವೆಲ್ಲ ಶೂಟ್ ಮಾಡಿದ್ವಿ. ತುಂಬಾ ಏನಂತಾರೆ ಒಂಥರ ರೆಸ್ಲೆಸ್ನೆಸ್ ಅದು. ಆಮೇಲೆ ಚಳಿಯೋ ಚಳಿ, ಜನವರಿಲಿ ಶೂಟಿಂಗ್ ಮಾಡಿದ್ವಿ, ಸಿಕ್ಕಾಪಟ್ಟೆ ಚಳಿ. ಒಂದು 4-5 ಕೆಂಡದ್ದು ಇದಿತ್ತಲ್ಲ, ಅದು ಕಾಯಿಸ್ಕೊಂಡು ಕೂತ್ಕೊಳ್ಳೋದು. ಎಲ್ಲಿ ಯಾರು ಕೆಲಸ ಇಲ್ಲದೆ ಅವ್ರು ಹೋಗಿ ಅಲ್ಲಿ ಕಾಯಿಸ್ಕೊಂಡು ಕೂತ್ಕೊಳ್ಳೋದು. ಭಾಳ ಮಜವಾಗಿತ್ತು ಮಾತ್ರ.
ಸೊ ನಿಮ್ಮ ಮಾವರು ಕೂಡ ಪೊಲೀಸ್ ಅಧಿಕಾರಿಯಾಗಿದ್ದಂಥವ್ರು. ಸೊ ಆದರೂ ಕೂಡ ನೀವು ಇಷ್ಟು ವರ್ಷ ಸಿನಿಮಾ ಪೊಲೀಸ್ ಅಧಿಕಾರಿಯಾಗಿ ಕಾಣಿಸಿರಲಿಲ್ಲ. ಇತ್ತೀಚೆಗೆ ಒಂದು ಎರಡನೇ ಸಿನಿಮಾ. ಸೊ ಎಷ್ಟು ಹೆಲ್ಪ್ ಆಯಿತು ನಿಮ್ಮ ಮಾವರು ಕ್ಯಾರೆಕ್ಟರ್ ಆದ್ದರಿಂದ ನಿಮ್ಮ ಈ ಪಾತ್ರಕ್ಕೆ ಎಷ್ಟು ಹೆಲ್ಪ್ ಆಯಿತು ಅಂತ ಸರ್?
ಖಂಡಿತ ಭಾಳ ಹೆಲ್ಪ್ ಆಗಿದೆ. ಯಾಕೆಂದರೆ ನಾವು ಸುಮ್ಮನೆ ಕೂತಾಗ ಅಥವಾ ಎಲ್ಲ ಮನೆಯಲ್ಲಿ ಎಲ್ಲರೂ ಸೇರಿದಾಗ, ಅವ್ರ ಸ್ನೇಹಿತರ ಜೊತೆ ಸೇರಿದಾಗ ಕಥೆಗಳು ಹೇಳ್ತಾಯಿದ್ರು. ಅವ್ರು ಭಾಳ ಅದ್ಭುತವಾಗಿ ಕಥೆಗಳನ್ನು ನಿರೂಪಣೆ ಮಾಡೋ ರೀತಿಲಿ ಹೇಳ್ತಾರೆ ನಮ್ಮ ಮಾವ. ಅವ್ರದ್ದೊಂದು ಇಂಟರ್ವ್ಯೂ ಒಂದು ಸರಣಿನೇ ಇದೆ, ಎಲ್ಲ ಎಕ್ಸ್ಪೀರಿಯನ್ಸ್ಗಳನ್ನು ಹೇಳಿದೆ. ಆಮೇಲೆ ಒಂದು ಬುಕ್ ಕೂಡ ಬರೆದಿದ್ದಾರೆ, ಪೊಲೀಸ್ ಕಂಡ ಕಥೆಗಳು ಅಂತ. ಸೊ ಅವ್ರ ಕಥೆಗಳು ಹೇಳಿದಾಗ ನನಗೊಂದು ವಿಚಾರ ಅರ್ಥ ಆಗ್ತಿತ್ತು. ಅಂದರೆ ಈ ನಮ್ಮ ಕ್ರಿಮಿನಲ್ಸು ಎಷ್ಟು ಸುಲಭವಾಗಿ ಕೆಲಸ ಮಾಡಿಬಿಡ್ತಾರೆ ಅಂತ ಹೇಳಿದ್ರೆ, ಅಂಥವ್ರನ್ನ ಹಿಡಿಯೋಕ್ಕೆ ಅಂತಲೇ ಅದಕ್ಕಿಂತ 100 ಪಟ್ಟು ಹೆಚ್ಚು ಟ್ರೈನಿಂಗ್ ತೊಗೊಂಡಿರ್ತಾರೆ ಪೊಲೀಸ್. ಸೊ ಅವರ ಮನಸ್ಥಿತಿ ಹೇಗಿರುತ್ತೆ, ಅವರ ಕಾನ್ಫಿಡೆನ್ಸ್ ಹೇಗಿರುತ್ತೆ, ಅವ್ರ ಎನರ್ಜಿ ಲೆವೆಲ್ ಹೇಗಿರುತ್ತೆ, ಆಮೇಲೆ ಯಾವ ರೀತಿ ಮಾತಾಡಿಸ್ತಾರೆ ಅವ್ರೆಲ್ಲರೂ, ಈ ಮಾತಾಡ್ಸೋದಕ್ಕೇ ಟ್ರೈನಿಂಗ್ ಮಾಡಿರ್ತಾರೆ ಅವ್ರಿಗೆ. ಸೊ ಅವ್ರನ್ನ ನಾವು ಹಗುರವಾಗಿ ತೊಗೊಳಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಒಂದೊಂದು ಭಾಳ ಒಂದು ಹೀರೋಯಿಕ್ ವಿಚಾರ ಅದು. ಪೊಲೀಸ್ಗಳಿಗೆ ಸಂಬಂಧಪಟ್ಟಂಗೆ ನಮ್ಮ ಮಾವವ್ರು ಹೇಳೋ ಹಾಗೇ ಈ ಕಾನ್ಸ್ಟೇಬಲ್ಗಳಿಗೆ ನಾವು ಕೊಡಬೇಕಾಗಿರೋ ಕ್ರೆಡಿಟ್ಟು ಕೊಡ್ತಾ ಇಲ್ಲ, ಕೊಡಲೇಬೇಕು ಅನ್ನೋದೊಂದು ಭಾಳ ದೊಡ್ಡ ಒಪಿನಿಯನ್ ಅವ್ರದ್ದು. ಸೊ ಅಂಥ ವಿಚಾರಗಳೆಲ್ಲ ಕೇಳಿದ್ರಿಂದ ನಾನು ಸೀತಾರಾಮಲ್ಲಾಗಲಿ, ಕೇಸ್ ಆಫ್ ಕೊಂಡಾಣಲ್ಲಾಗಲಿ ಅದನ್ನು ಅಳವಡಿಸ್ಕೊಳ್ಳೋ ಹಾಗಾಯಿತು. ಭಾಳ ಜವಾಬ್ದಾರಿನ ಅಳವಡಿಸ್ಕೊಳ್ಳೋ ಹಾಗಾಯಿತು.
ಹೇಗಿದೆ ಸರ್ ಆಗಸ್ಟ್ ನಂತರದ vijay raghavendra ಅವರ ಮನೆ ಮತ್ತು ಮನದ ಪರಿಸ್ಥಿತಿ? ಸಿನಿಮಾದಲ್ಲಿ ಎಷ್ಟು ಇನ್ವಾಲ್ವ್ ಆಗಿಬಿಟ್ಟಿದ್ದಾರೆ ಈಗ ಅಂತ?
ಇನ್ವಾಲ್ವ್ಮೆಂಟ್ ಕೆಲಸ ಭಾಳ ಭರದಲ್ಲಿ ಸಾಗಿದೆ. ಈಗ ನೀವು ನೋಡ್ತಿದ್ದೀರಿ. ಇದಕ್ಕೆ ಮುಂಚೆ ನಾನು ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಸಂಪೂರ್ಣ ನಾನು ಕೊಪ್ಪದಲ್ಲಿದ್ದೆ. ಮುಗಿಸ್ಕೊಂಬಂದು ಇವಾಗ ಮತ್ತೆ ಕೆಲಸ ಶುರುವಾಗುತ್ತೆ. 27ನೇ ತಾರೀಕು ಕೆಲಸ ಶುರುವಾಗುತ್ತೆ. ಆಮೇಲೆ ರಿಲೀಸ್ಗಳಾದವು. ಕದ್ದ ಚಿತ್ರ ರಿಲೀಸ್ ಆಯಿತು, ಮರೀಚಿ ರಿಲೀಸ್ ಆಯಿತು. ಆಮೇಲೆ ಇವಾಗ ನಾವು ಕೇಸ್ ಆಫ್ ಕೊಂಡಾಣ ರೆಡಿ ಮಾಡ್ತಾಯಿದ್ದೀವಿ. ಗ್ರೇ ಗೇಮ್ಸ್ ಅನ್ನೋ ಸಿನಿಮಾ ಗೋವಾ ಫಿಲ್ಮ್ ಫೆಸ್ಟಿವಲ್ಗೆ ಸೆಲೆಕ್ಟ್ ಆಯಿತು. ಈ ಕೆಲಸ ಇದೆ, ಒಂದು ಬೆಳವಣಿಗೆ ಇದೆ, ಜೊತೆಗೆ ಹೊಂದ್ಕೊಂಡು ಹೋಗುವಂಥ ಪರಿಸ್ಥಿತಿಗೆ ಹೊಂದ್ಕೊಂಡು ಹೋಗುವಂಥ ಅನಿವಾರ್ಯತೆನ ಇವಾಗ ನಾನು ಬದುಕು ಮಾಡ್ಕೊಂಡಿದ್ದೀನಿ. ಸೊ ಅದು ಅನಿವಾರ್ಯತೆ ಆಗಲಿ ಅಥವಾ ತೀರಾ ದುಃಖದಲ್ಲಾಗಲಿ ಅಲ್ಲದೇ ಅದರಿಂದ ನಾನು ಸ್ಫೂರ್ತಿ ತೊಗೊಂಡು, ಅದರಿಂದ ನಾನು ಎನರ್ಜಿ ತೊಗೊಂಡು, ಅದರಿಂದ ನಗುವನ್ನು, ನೆನಪುಗಳಿಂದ ನಗುವನ್ನು ತೊಗೊಂಡು ಮುಂದಕ್ಕೆ ಹೋಗ್ತಾ ಇದ್ದೀನಿ.
ಆಗಸ್ಟ್ ಜನವರಿ 26 ನಿಮ್ಮ ಸೀತಾರಾಮ್ ಸಿನಿಮಾಗೂ ಇದಕ್ಕೂ ಒಂದು ಲಿಂಕ್ ಅನ್ಬೋದು. ನಮ್ಮ ಆಗಸ್ಟ್ 15, ಇಲ್ಲಿ ಜನವರಿ 26 ಸರ್.
ಆಗಸ್ಟ್ 15, ಜನವರಿ 26.
ಸೊ ಒಂದು ಮೈಲ್ ಸ್ಟೋನ್ ಅಂತ ಅನ್ಬೋದು. ಅವೆರಡು ದಿನಗಳು ನಮ್ಮ ಭಾರತೀಯರಿಗೆ ಹೆಮ್ಮೆಯ ದಿನ ಸರ್.
ಹೌದು, ಬಹಳ ನಿಜ. ಆಗಸ್ಟ್ 15 ಆಗಲಿ, ಜನವರಿ 26 ಆಗಲಿ, ನಾವೆಲ್ಲರೂ ಕೂಡ ಬಹಳ ಹೆಮ್ಮೆಯಿಂದ ಅದನ್ನು ಆವತ್ತಿನ ದಿನವನ್ನು ನಾವು ಭಾರತೀಯರು, ಬರೀ ಭಾರತೀಯರು ಅಂತಲ್ಲ, ಇವಾಗ ಏನಕ್ಕೆ ಭಾರತೀಯರು, ಅದರಲ್ಲಿ ಲಾ ಆ್ಯಂಡ್ ಆರ್ಡರ್ ಎಷ್ಟರ ಮಟ್ಟಿಗೆ ಇಂಪಾರ್ಟೆಂಟ್ ಆಗುತ್ತೆ, ಅದರ ಗವ್ರ್ಮೆಂಟ್ ಎಷ್ಟು ಮುಖ್ಯ ಆಗುತ್ತೆ, ಅದನ್ನು ನಡೆಸುವಂಥ ಸೇವಕರು ಎಷ್ಟು ಮುಖ್ಯ ಆಗ್ತಾರೆ, ಅದು ಪೊಲೀಸ್ ಆಗಿರ್ಬೋದು, ಡಾಕ್ಟ್ರ್ ಆಗಿರ್ಬೋದು, ಲಾಯರ್ ಆಗಿರ್ಬೋದು, ಬೇರೆ ಎಲ್ಲ ಅಫಿಷಿಯಲ್ಸ್ ಆಗಿರ್ಬೋದು, ಎಲ್ರಿಗೂ ಕೂಡ ನಾವು ಗೌರವ ಕೊಡ್ತೀವಿ. ಹಾಗಾಗಿ ಕೇಸ್ ಆಫ್ ಕೊಂಡಾಣ ನಾವು ಆ್ಯಕ್ಚುಲಿ ತುಂಬಾ ಗೌರವ ಕೊಡಲೇಬೇಕಾದ ಒಂದು ವೃತ್ತಿ ಅಂದರೆ ಪೊಲೀಸ್ ವೃತ್ತಿ. ಸೊ ಅವ್ರದ್ದು ಒಂದು ಕಥೆ, ಅವರ ಡಿಪಾರ್ಟ್ಮೆಂಟಲ್ಲೇ ಆಗುವಂಥ ಒಂದು ಕಥೆನ ನಾವು ಅವತ್ತು ರಿಲೀಸ್ ಮಾಡ್ತಿದ್ವಿ ಅಂತ ಹೇಳೋದು ನನಗೆ ಬಹಳ ಹೆಮ್ಮೆ ಆಗುತ್ತೆ. ಆಮೇಲೆ ನಮ್ಮ ಎಲ್ಲ ಜನ ಜನವರಿ 26 ಅಂದಾಗ ಕೇಸ್ ಆಫ್ ಕೊಂಡಾಣ ಕಡೆ ಹೆಚ್ಚು ಒಲವನ್ನು ಕೊಡ್ತಾರೆ ಅನ್ನೋ ಒಂದು ಆಸೆ ಯಾಕಪ್ಪ ಅಂತ ಹೇಳಿದ್ರೆ, ಕಂಟೆಂಟ್ ಬಹಳ ಹೆಚ್ಚಿದೆ ನಮ್ಮ ಸಿನಿಮಾದಲ್ಲಿ. ಸೊ ಇದ್ರ ಹಿಂದೆ ಸೀತಾರಾಮ್ ಬಂದಿದ್ದರಿಂದ ಸೀತಾರಾಮ್ ಆದಮೇಲೆ ಏನು ಅನ್ನೋ ಒಂದು ಕುತೂಹಲದ ಜೊತೆ ಬರ್ತಾರೆ ಅನ್ನೋ ಆಸೆ ನನಗೆ.
ಲಾಸ್ಟ್ ಕೊನೆಯದಾಗಿ ಸರ್, ಈಗ ಇಡೀ ಭಾರತೀಯರು ಸಾಕಷ್ಟು ಸಾವಿರಾರು ವರ್ಷಗಳಿಂದ ಕಾಯ್ತದಂಥ ಒಂದು ಕ್ಷಣಕ್ಕೆ ವೇದಿಕೆ ಸಿದ್ಧವಾಗಿದೆ. 22ನೇ ತಾರೀಕು ರಾಮಲಾಲ ದೇವಸ್ಥಾನ ಜನರಿಗೆ ಸಿಗುತ್ತೆ, ಉದ್ಘಾಟನೆ ಆಗ್ತಿದೆ, ಪ್ರಾಣ ಪ್ರತಿಷ್ಠಾಪನೆ ಆಗ್ತಿದೆ. ಸೊ ನೀವು ಕೂಡ ಅದರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಅದ್ರ ಬಗ್ಗೆ ಬಹಳ ಹೆಮ್ಮೆ ಪಡ್ತೀನಿ. ಒಬ್ಬ ಭಾರತೀಯನಾಗಿ, ಒಬ್ಬ ಭಾರತೀಯ ಪ್ರಜೆಯಾಗಿ, ಆಮೇಲೆ ಒಬ್ಬ ಪ್ರಜ್ಞಾವಂತ ಪ್ರಜೆಯಾಗಿ ನನಗೆ ಅದು ಬಹಳ ಹೆಮ್ಮೆಯ ವಿಚಾರ. ಇಷ್ಟು ವರ್ಷಗಳ ಕಾಲ ಅದನ್ನು ಕನಸು ಮಾತ್ರ ಅಲ್ಲದೇ ಅದು ಬಹಳ ದೊಡ್ಡ ಆಸೆ ಆಗಿತ್ತು ಎಲ್ರಿಗೂ ಕೂಡ ಬಹಳ ದೊಡ್ಡ ಆಸೆ. ಏನೇ ಹೇಳಲಿ, ಈ ಥರ ಒಂದು ರಾಮಲಾಲ ಮಂದಿರ ಆಗ್ತಿದೆ ಅಂತ ಹೇಳಿದ್ರೆ ಅದು ಒಂದು ಕಡೆ ಒಂದು ಖುಷಿ ಆಗುತ್ತೆ, ಒಂದು ಹೆಮ್ಮೆ ಆಗುತ್ತೆ. ಯಾಕಂದ್ರೆ ನಮ್ಮದು ಅದು ಅಂತ. ಈ ಧರ್ಮ ಅಂತ ಬಂದಾಗ, ರಾಮ ಅಂತ ಬಂದಾಗ ರಾಮನ ಬಗ್ಗೆ ವಿಶೇಷವಾದ ಭಕ್ತಿ ಇದೆ ಎಲ್ರಿಗೂ, ವಿಶೇಷವಾದ ಗೌರವ ಇದೆ ಎಲ್ರಿಗೂ. ರಾಮ ಒಬ್ಬ ಅವತಾರ ಪುರುಷ ಮಾತ್ರ ಅಲ್ಲದೇ ರಾಮನ ಪಾತ್ರವಾಗಿ, ರಾಮನ ಬಗ್ಗೆ ಒಂದು ಕ್ಯಾರೆಕ್ಟರೈಸೇಷನ್ ಏನಿದೆ ಅದನ್ನು ನಾವೆಲ್ಲರೂ ಬಹಳ ಪ್ರೀತಿಯಿಂದ ಕಾಣ್ತೀವಿ, ಬಹಳ ಗೌರವದಿಂದ ಕಾಣ್ತೀವಿ. ಅಂಥ ಒಂದು ಮಂದಿರ ಇವತ್ತು ಎಲ್ಲರ ಕೋಟ್ಯಾಂತರ ಜನರ ಸಾಕ್ಷಿಯಾಗಿ ಅಲ್ಲಿ ನಿರ್ಮಾಣ ಆಗ್ತಿರೋದು ಬಹಳ ಹೆಮ್ಮೆಯ ವಿಷಯ.
All the best sir. 22ನೇ ತಾರೀಕು ರಾಮಲಾಲನು ಒಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗುತ್ತೆ. ಅದೇ ಥರ 26 ಕೂಡ ನಿಮಗೆ ಒಂದು ಐತಿಹಾಸಿಕ ಕ್ಷಣವನ್ನು ಕೊಡಲಿ ಅಂತ ನಾವು ಹಾರೈಸ್ತೀವಿ. Thank you sir. ಇದಿಷ್ಟು vijay raghavendra ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸುಲು ಜೊತೆ ಸತೀಶ್ ಕನಕಪುರ, News18 Kannada, Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.